ಮೇಷರಾಶಿಯವರಿಗೆ ನಾನೇನೋ ಒಂದಷ್ಟು ಗಳಿಸಬೇಕು, ಲಾಭವನ್ನು ಪಡ್ಕೊಳ್ಬೇಕು, ನನ್ನಲ್ಲಿರ್ತಕ್ಕಂತಹ ಹಣವನ್ನು ದ್ರವ್ಯವನ್ನು ದ್ವಿಪ್ಪಟ್ಟು ಮಾಡಿಕೊಳ್ಬೇಕು ಅಂತಕ್ಕಂತಹ ಆಸೆ ಹೆಚ್ಚಿನದಾಗಿ ಒತ್ತಡವನ್ನು ತರುತ್ತೆ. ಆದರೆ ಒಂದೇ ಒಂದು ನಿಯಮವನ್ನು ಅಥವಾ ಒಂದು ಸೂಕ್ಷ್ಮವನ್ನು ಗಮನಿಸಬೇಕಾದಂಥದ್ದು. ಯಾವುದೋ ಒಂದು ಸಂಘ ಅಥವಾ ಸಂಸ್ಥೆಯ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅನುಮಾನ ಇದೆ ಅಂತಾದರೆ ಅಲ್ಲಿ ನಿಮಗೆ ಯಾವುದೇ ರೀತಿಯ ಆಸೆ ಆಮಿಷಗಳನ್ನು ಒಡ್ಸಿದ್ರೂ ಕೂಡ ನೀವು ಅಂಥ ಕಡೆ ಹಣವನ್ನು ಹೂಡಿಕೆ ಮಾಡಬಾರ್ದು ಅನ್ನುವಂಥದ್ದು. ಯಾವುದೋ ಜಾಹೀರಾತೋ ಅಥವಾ ಇನ್ಯಾವುದೋ ವ್ಯಕ್ತಿಯ ಮಾತೋ ನಮಗೆ ಎಲ್ಲವನ್ನೂ ಕೂಡ ಮರೆಸಿ ನಾವು ಬೇಡದೇ ಇರತಕ್ಕಂತಹ, ಮುಂದಿನ ದಿನಮಾನದಲ್ಲಿ ನಮಗೆ ತೊಂದರೆ ಆಗ್ತಕ್ಕಂತಹ ಕೆಲಸದಲ್ಲಿ ಭಾಗಿಗಳಾಗ್ತೀವಿ, ಅದರಲ್ಲಿ ಆಸಕ್ತಿಯನ್ನು ತೋರಿಸ್ತೀವಿ, ಕೊನೆಗೆ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸಬೇಕಾದಂಥದ್ದಿದೆ. ಎಚ್ಚರಿಕೆ ಅನ್ನುವಂತಹ ಮಾತು ನಿಮ್ಮದಾಗಬೇಕು. ಹೊಟ್ಟೆಗೆ ಸಂಬಂಧಪಟ್ಟಂತಹ ಏನೋ ಸಮಸ್ಯೆ ನಿಮಗೆ ಕಾಡಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ಜಾಗ್ರತೆಯನ್ನು ವಹಿಸಿ. ಎಷ್ಟೋ ಹೊತ್ತಿಗೆ ಆಹಾರ ಸೇವನೆಯನ್ನು ಮಾಡ್ತಕ್ಕಂತಹದ್ದು, ಯಾವುದೇ ರೀತಿಯ ಕಾಳಜಿಯನ್ನು ನಿಮ್ಮ ಆರೋಗ್ಯದ ಬಗ್ಗೆ ಅಥವಾ ನಿಮ್ಮ ವೈಯಕ್ತಿಕವಾಗಿ ವಹಿಸದೇ ಇರತಕ್ಕಂಥದ್ದು ಇದಕ್ಕೆಲ್ಲ ಕಾರಣವಾಗ್ತಕ್ಕಂಥದ್ದು. ಮನೆಯಲ್ಲಿ ಅನಗತ್ಯವಾದಂತಹ ವಸ್ತುಗಳ ಸ್ಥಾನಪಲ್ಲಟ ನಿಮಗೆ ಒಂದು ರೀತಿಯಲ್ಲಿ ಕೋಪವನ್ನು ತರುತ್ತೆ. ಯಾವುದೋ ಒಂದು ವಸ್ತು ಬೇಡವಾಗಿರುತ್ತೆ, ಅದು ಒಂದು ಕಡೆ ಇರುತ್ತೆ, ಅದನ್ನು ಮತ್ತೆ ಬೇರೆ ಬೇರೆ ಕಡೆ ಇಡುವಂಥದ್ದು, ಬೇರೆ ಕಡೆಗೆ ಬದಲಾಯಿಸ್ತಕ್ಕಂಥದ್ದು, ಇದು ನಿಮ್ಮ ಕೋಪವನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ನಿಮ್ಮ ಕೋಪ ಏನಾಗುತ್ತೆ, ಯಾವುದೋ ಒಂದು ಮಟ್ಟವನ್ನು ಮೀರುತ್ತೆ. ಎಲ್ಲರ ಜೊತೆಯಲ್ಲೂ ಕೂಡ ಮನೆಯಲ್ಲಿ ನಿಷ್ಠುರವಾಗ್ತೀರಿ, ಯಾಕೆ ಹೀಗೆ ಆಡ್ತಾರೆ ಅನ್ನುವಂತಹ ಭಾವನೆ ಬರುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡ್ತಕ್ಕಂತಹ ಯೋಗ ನಿಮಗೆ ಕೂಡಿ ಬಂದಿದೆ ಅಂತ ಅರ್ಥ. ಉಗ್ರ ನರಸಿಂಹನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗ. ವೃಷಭ ರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸಲಿಕ್ಕೆ ಅವಕಾಶಗಳಿರುತ್ತೆ. ಆದರೆ ಯಾವುದೋ ಒಂದು ಬೇಡದೇ ಇರತಕ್ಕಂತಹ ನಿರ್ಧಾರ ನಿಮಗೆ ತುಂಬ ಒತ್ತಡವನ್ನು ತರುವಂತಹದ್ದು. ಅದು ನಿಮಗೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ, ಜೊತೆಗೆ ಮಾನಸಿಕವಾದಂತಹ ನೆಮ್ಮದಿಯನ್ನು ಕೂಡ ಅದು ಹಾಳು ಮಾಡ್ತಕ್ಕಂಥದ್ದಾಗತ್ತೆ. ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಅಭಿವೃದ್ಧಿ, ಅಭ್ಯುದಯ ಅನ್ನುವಂಥದ್ದು ಕಂಡರೂ ಕೂಡ ಬೇಡದೇ ಇರತಕ್ಕಂತಹ ವಿಚಾರ ಏನಿದೆ ಅದನ್ನು ದೂರ ಮಾಡಿದರೆ ಮಾತ್ರ ಶುಭ ಫಲ ಅನ್ನುವಂಥದ್ದು. ಭರತನಾಟ್ಯದ ಬಗ್ಗೆ ಒಲವಿರ್ತಕ್ಕಂಥವರಿಗೆ ಬಹಳ ಶುಭವಾದಂತಹ ದಿವಸ. ನಿಮಗೆ ವಿಶೇಷವಾದಂತಹ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥದ್ದು, ಅದನ್ನು ವೀಕ್ಷಣೆ ಮಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥವರ ದರ್ಶನ, ಭೇಟಿ, ಅವರ ಸಂಪರ್ಕ ಏನೋ ಒಂದು ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನ ಸಿಕ್ಕುವಂತಹ ವಾತಾವರಣ ಆಗತ್ತೆ. ಸಂಗೀತ ವಿದ್ಯೆಯಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂಥವರಿಗೂ ಕೂಡ ಅನುಕೂಲವಾಗ್ತಕ್ಕಂತಹದ್ದಿದೆ. ನಿಮ್ಮ ಮೃದುವಾದಂತಹ ಮಾತುಗಳು ಬೇರೆಯವರ ಮೇಲೆ ಪ್ರಭಾವ ಬೀರುತ್ತೆ.
ಇಷ್ಟೆಲ್ಲ ತಿಳ್ಕೊಂಡಿದ್ರೂ ಕೂಡ ಹೇಗೆ ಮಾತಾಡ್ತಾರೆ ಅನ್ನುವಂತಹ ಒಳ್ಳೆಯ ಅಭಿಪ್ರಾಯ ನಿಮ್ಮ ಬಗ್ಗೆ ಇರುವಂಥದ್ದಾಗತ್ತೆ. ಅದನ್ನು ಹಾಗೇ ಉಳಿಸ್ಕೊಳ್ಬೇಕಾದಂತಹದ್ದು ಬಹಳ ಕಷ್ಟ ಸಾಧ್ಯ. ಆದರೂ ಕೂಡ ಆ ಪ್ರಯತ್ನವನ್ನು ಮಾಡಿ ಎನ್ನುವಂಥದ್ದು. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಮಾರ್ಗದರ್ಶನ ಸಿಕ್ಕುವಂತಹದ್ದು. ಮುಂಬರುವಂತಹ ಪರೀಕ್ಷೆಗಳಿಗೆ ಅಥವಾ ಮುಂದಿನ ದಿನಮಾನದಲ್ಲಿ ಯಾವುದೋ ಸ್ಪರ್ಧಾತ್ಮಕವಾದಂತಹ ಅಥವಾ ಇಲಾಖಾವಾರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಸಮಗ್ರವಾದಂತಹ ಮಾಹಿತಿ ಸಿಕ್ಕುವಂತಹದ್ದು. ಇದಕ್ಕೆಲ್ಲ ಭಗವದನುಗ್ರಹ, ನಿಮ್ಮ ಅದೃಷ್ಟದ ಜೊತೆಗೆ ಮನುಷ್ಯನ ಅಂದರೆ ಪುರುಷ ಪ್ರಯತ್ನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಆ ದಿಶೆಯಲ್ಲಿ ಯಾರ್ಯಾರು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ನಡೆಸ್ತೀರಿ ಅವರಿಗೆಲ್ಲ ಉತ್ತಮವಾದಂತಹ ಫಲ ಖಂಡಿತವಾಗಿ ಸಿಗ್ತಕ್ಕಂತಹದ್ದು. ಈ ಭರತನಾಟ್ಯದಲ್ಲಿ ಹೆಚ್ಚಿನ ಒಂದು ಅಭ್ಯುದಯ ಅಭಿವೃದ್ಧಿಯನ್ನು ಅಪೇಕ್ಷೆ ಪಡ್ತಕ್ಕಂಥವರು ನಟರಾಜನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ವಿಶೇಷವಾದಂತಹ ವ್ಯಾಪಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು. ನಿಮ್ಮ ಪ್ರಯತ್ನವೋ ಅಥವಾ ಸರಿಯಾದಂತಹ ನಿರ್ಧಾರವೋ ಆಗದಲೇ ಅಲ್ಲಿ ಹಿನ್ನಡೆಗೆ ಅವಕಾಶಗಳಾಗತ್ತೆ. ಸಾಯಂಕಾಲದ ಹೊತ್ತಿಗೆ ಮನೆಯಲ್ಲಿ ಏನೋ ಸಣ್ಣ ಪ್ರಮಾಣದ ತೊಂದರೆ ಅಂತ ಹೇಳಿ ಕಾಣಿಸ್ಕೊಳ್ಳುತ್ತೆ. ಅದನ್ನು ದಾಟಿ ನೀವು ಮುಂದಿನ ದಿನಮಾನಕ್ಕೆ ಸಿದ್ಧವಾಗಬೇಕಾದಂತಹದ್ದು ಒಂದು ದೊಡ್ಡ ಹೋರಾಟವಾಗ್ತಕ್ಕಂತಹದ್ದು. ಅನಗತ್ಯವಾದಂತಹ ವಿಚಾರಗಳನ್ನು ದೂರ ಇಟ್ಟುಬಿಡಿ, ಅದು ನಿಮಗೆ ಎಲ್ಲವುದಕ್ಕೂ ಕೂಡ ತೊಂದರೆಯಾಗತ್ತೆ. ಯಾಕೆ ಅಂತಂದರೆ ವಿಷಯ ಬಹಳ ರುಚಿಯಾಗಿರುತ್ತೆ, ಆದರೆ ಅದರ ಬಗ್ಗೆ ಸಮಯವನ್ನು ಕಳೆದರೆ ಯಾವುದೇ ರೀತಿಯ ಅನುಕೂಲಗಳು ನಿಮಗೆ ಇಲ್ಲದೇ ಇರತಕ್ಕಂತಹದ್ದು. ನಿಮ್ಮ ಆತ್ಮೀಯರ ಜೊತೆಯಲ್ಲಿ ಬಹಳ ವಿಶೇಷವಾದಂತಹ ಸಮಯವನ್ನು ಕಳೆಯೋದಕ್ಕೆ ಅವಕಾಶವಿರುತ್ತೆ. ಮತ್ತು ಅತಿಯಾದಂತಹ ಆತ್ಮವಿಶ್ವಾಸ ಏನು ಅಂತಂದರೆ ತೊಂದರೆಯನ್ನು ಮಾಡುತ್ತೆ. ನಾನು ಎಲ್ಲವನ್ನೂ ಜಯಿಸಬಲ್ಲೆ ಅಂತಕ್ಕಂತಹ ಅತಿಯಾದ ಆತ್ಮವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಅಂತ ಏನು ಹೇಳ್ತೀವಿ, ಅದು ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂತಹದ್ದು. ವಿಶೇಷವಾಗಿ ಶ್ರೀನಿವಾಸನನ್ನು ಪ್ರಾರ್ಥನೆ ಮಾಡಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಎಂಬ ಶ್ಲೋಕ ಮಂತ್ರವನ್ನು ಒಂಬತ್ತು ಬಾರಿ ಹೇಳಿಕೊಳ್ಳಿ. ಆ ಶ್ರೀನಿವಾಸನ ಸಂಪೂರ್ಣ ಅನುಗ್ರಹ ರಕ್ಷಣೆ ನಿಮಗಿರಲಿ. ಶುಭವಾಗಿ. ಕರ್ಕಾಟಕ ರಾಶಿ, ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರ್ತಕ್ಕಂಥವ್ರಿಗೆ ಇದು ಪ್ರತಿಷ್ಠೆಯ ದಿವಸ. ನಾನು ಯಾವುದೋ ಒಂದು ಸಾಧನೆಯನ್ನು ಮಾಡಿಬಿಡ್ತೀನಿ ಅಥವಾ ಯಾವುದೋ ಒಂದು ಗೆಲುವನ್ನು ತಂದು ಕೊಡ್ತೀನಿ, ನನ್ನಿಂದ ಅದೆಲ್ಲವೂ ಆಯಿತು ಅಂತ ಹೇಳಿ ಹೇಳಿಕೊಂಡು ತಿರುಗ್ತಕ್ಕಂತಹ ಒಂದು ದಿವಸ ಅಂತ ಹೇಳಿ ಹೇಳಬೇಕು. ನಿಮ್ಮ ಮಾತಿನ ಮೇಲೆ ನಿಮಗೆ ನಿಗಾ ಇರಬೇಕು, ಗಮನ ಇರಬೇಕು. ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡೋದಕ್ಕೂ ನನ್ನ ಕಾರ್ಯಸಾಧನೆಗೂ ನನ್ನ ಚಟುವಟಿಕೆಗೂ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥದ್ದನ್ನು ಒಂದು ಸಾರಿ ಯೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಯಾವುದೋ ಕೆಲಸವನ್ನು ಯಾರೋ ಕಷ್ಟಪಟ್ಟು ತಮ್ಮ ಪರಿಶ್ರಮದಿಂದ ಬುದ್ಧಿವಂತಿಕೆಯಿಂದ ಮಾಡಿರ್ತಾರೆ.
ಆ ಕೆಲಸವನ್ನು ನಾನು ಮಾಡಿದೆ ಅಂತ ಹೇಳಿ ಹೇಳ್ಕೊಳ್ಳುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನು ಯೋಚಿಸಬೇಕಾಗತ್ತೆ. ನೀವು ಧರಿಸ್ತಕ್ಕಂತಹ ಬಟ್ಟೆಯ ಬಗ್ಗೆ ಗಮನ ಇರಲಿ. ಅದು ನಿಮಗೆ ಗೌರವವನ್ನೂ ತಂದುಕೊಡುತ್ತೆ, ಅವಮಾನವನ್ನೂ ಮಾಡುತ್ತೆ. ಹಾಗಾಗಿ ನಾವು ಧಾರಣೆ ಮಾಡ್ತಕ್ಕಂತಹ ಬಟ್ಟೆ ಬಹಳ ಮುಖ್ಯ ಅಂತ ಹೇಳಿ ತಿಳ್ಕೊಳ್ಬೇಕು. ಯಾಕೆ ಅಂತಂದರೆ ಶಾಸ್ತ್ರದಲ್ಲಿ ವಸ್ತ್ರೇಣ ವಪುಷಾ ವಾಚಾ ವಿದ್ಯೆಯ ವಿನಯೇನ ಚ ವಕಾರಃ ಪಂಚಭಿರ್ಹೀನಃ ನರೋ ನಾಪ್ನೋತಿ ಗೌರವಂ ಎಂಬತಕ್ಕಂತಹ ಮಾತಿದೆ. ವಸ್ತ್ರ ನಮಗೆ ಗೌರವವನ್ನು ತಂದುಕೊಡಬೇಕಾದ್ರೆ ಅದು ಶುದ್ಧವಾಗಿರಬೇಕು, ಹಾಗೆ ಸರಿಯಾದಂತಹ ವಸ್ತ್ರವಾಗಿರಬೇಕು. ಇಲ್ಲದಿದ್ದರೆ ಅದರಿಂದ ಅಗೌರವವೂ ಆಗತ್ತೆ. ಒಳ್ಳೆಯ ಉತ್ತಮವಾದಂತಹ ಬಟ್ಟೆಯನ್ನು ಧಾರಣೆ ಮಾಡೋದ್ರಿಂದ ನಮ್ಮ ಗೌರವವೂ ಕೂಡ ಹೆಚ್ಚಾಗ್ತಕ್ಕಂಥದ್ದಿದೆ. ರೈತರಿಗೆ ಲಾಭ ಸಿಕ್ಕುವಂತಹ ದಿವಸ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ಸ್ಗೆ, ಆ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಫಲ ಅಂತಕ್ಕಂಥದ್ದು, ಫಲಿತಾಂಶ ಅನ್ನುವಂಥದ್ದು ದೊರೆಯುವಂಥದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಸಿಂಹರಾಶಿ, ನಿಮ್ಮ ಹಿರಿಯರಿಂದ ಏನೋ ಉಡುಗೊರೆ ಸಿಕ್ಕುವಂಥದ್ದು ಅಥವಾ ಒಳ್ಳೆಯ ಮಾತು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಕ್ಕಂತಹ ವಾತಾವರಣ ಈ ದಿವಸ ಇರುತ್ತೆ. ಹಿರಿಯರ ಉಡುಗೊರೆ ಆಗ್ಬೋದು ಅಥವಾ ಹಣ ಆಗಬಹುದು. ಇದನ್ನು ನೀವು ಸರಿಯಾಗಿ ಉಳಿಸ್ಕೊಂಡ್ರೆ, ಕಾಪಾಡಿಕೊಂಡ್ರೆ, ಇದನ್ನು ಮೂಲಧನವಾಗಿ ಇಟ್ಟುಕೊಂಡ್ರೆ ನಿಮ್ಮ ಮುಂದಿನ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದಿದೆ. ಯಾಕೆ ಅಂತಂದರೆ ನಾವು ಏನೇ ಸಂಪಾದನೆ ಮಾಡಬಹುದು, ಏನೇ ಗಳಿಸಬಹುದು, ಆದರೆ ದೊಡ್ಡವರು ಆಶೀರ್ವಾದ ಮಾಡಿ ಮನಃಪೂರ್ವಕವಾಗಿ ಸಂತೋಷದಿಂದ ಕೊಟ್ಟಂತಹ ದ್ರವ್ಯ, ಹಣ ನಮಗೆ ಮತ್ತಷ್ಟು ಅಭಿವೃದ್ಧಿಗೆ ಅದು ದಾರಿಯಾಗತ್ತೆ ಎನ್ನುವಂಥದ್ದು. ಅದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಕೂಡ ಮಾರಾಟ ಮಾಡುವಂಥದ್ದು, ಬದಲಾವಣೆ ಮಾಡ್ತಕ್ಕಂತಹದ್ದು, ಈ ರೀತಿ ಕೆಲಸಕ್ಕೆ ಮುಂದಾಗಬಾರ್ದು ಅಂತಕ್ಕಂತಹದ್ದು. ಕುಟುಂಬದ ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ ನಿಮಗೆ ಅನುಕೂಲವನ್ನು ತರುತ್ತೆ. ಬಂಧುಗಳು ಮತ್ತು ಸ್ನೇಹಿತರ ಜೊತೆಯಲ್ಲಿ ನಿಮಗೆ ಅಗತ್ಯ ಇರತಕ್ಕಂತಹ ವಿಚಾರಗಳನ್ನು ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಅವಕಾಶಗಳಾಗತ್ತೆ. ಮನೆಗೆ ಬಂಧುಗಳು ಬರ್ತಾರೆ, ಇದರಿಂದ ಸ್ವಾಭಾವಿಕವಾಗಿ ಒಂದಷ್ಟು ಸಂತೋಷವಾಗುತ್ತೆ. ನಿಮ್ಮ ಸಾಧನೆಯನ್ನು, ನಿಮ್ಮ ಉದ್ದೇಶವನ್ನು ಅವರ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ, ಚರ್ಚೆ ಮಾಡೋದಕ್ಕೆ ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಸಂಗಾತಿ, ಸ್ನೇಹಿತರಿಗೆ ನಿಮ್ಮಿಂದ ಖುಷಿ, ಸಂತೋಷ ಸಿಕ್ಕುವಂತಹ ದಿವಸ. ಇದಕ್ಕಿಂತ ಒಳ್ಳೆಯ ದಿವಸ ಇನ್ನೇನು ಬೇಕು ಅನ್ನುವಂಥದ್ದಾಗತ್ತೆ. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ಗಣನೀಯವಾದಂತಹ ನಿಮ್ಮ ಜೀವನದ ಬದಲಾವಣೆ, ಜೀವನದ ಶೈಲಿಯನ್ನು ನೋಡಿ ನಿಮ್ಮನ್ನು ಹತ್ತಿರದಿಂದ ಬಲ್ಲಂಥವರು ನಿಮ್ಮನ್ನು ಅಭಿನಂದಿಸ್ತಾರೆ. ನಿಮಗೆ ಒಳ್ಳೆಯ ಸಮಯ ಬಂದಿದೆ ಅಂತ ಹೇಳಿ ಅವರು ಹೇಳ್ತಾರೆ. ಆದರೆ ಉಳಿಸ್ಕೊಳ್ಳುವಂತಹ ಪ್ರಯತ್ನ ನಮ್ಮದಾಗಿರಬೇಕಾಗತ್ತೆ. ನಿಮ್ಮಲ್ಲಾಗ್ತಾ ಇರತಕ್ಕಂತಹ ಬದಲಾವಣೆಗೆ ಸಹಜವಾಗಿ ಗೌರವ ಸಿಕ್ಕತ್ತೆ.
ಇವರು ಹೀಗಿರಲಿಲ್ಲಪ್ಪ, ಬದಲಾಗಿದ್ದಾರೆ ಅನ್ನುವಂತಹ ಮಾತನ್ನು ಜನ ಆಡುವ ಹಾಗಾಗತ್ತೆ. ರಸ್ತೆಯಲ್ಲಿ ಚಲಿಸುವಾಗ, ರಸ್ತೆಯನ್ನು ದಾಟುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಏನೋ ತೊಂದರೆಯ ಅಥವಾ ಅವಘಡದ ಸೂಕ್ಷ್ಮತೆ ಕಾಣ್ತಾ ಇದೆ, ಅದನ್ನು ಗಮನಿಸದೇ ಇದ್ದರೆ, ಎಚ್ಚರಿಕೆಯನ್ನು ವಹಿಸದೇ ಇದ್ದರೆ ಕಷ್ಟವಾದೀತು ಅನ್ನುವಂಥದ್ದು. ನಿಮ್ಮ ಅಹಂಕಾರವನ್ನು ನಿಗ್ರಹ ಮಾಡಬೇಕು. ಅಹಂಕಾರ ಕೆಲವೊಂದು ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಭಾವವನ್ನು ಬೀರುತ್ತೆ. ನಾನೇ ಅನ್ನುವಂಥದ್ದು ಒಂದು, ನನ್ನಿಂದಲೇ ಅನ್ನುವಂಥದ್ದು, ಹೀಗೆ. ಮತ್ತು ನಾವೇನಾದರೂ ಬೇರೆಯವರ ಎದುರುಗಡೆ ಚಿಕ್ಕವರು ಅಂತ ಹೇಳಿ ಅನ್ನಿಸ್ಕೊಂಡ್ಬಿಟ್ರೆ ಅಲ್ಲಿ ನಮ್ಮ ಮನಸ್ಸು ಅದನ್ನು ಕೇಳೋದಿಲ್ಲ, ಒಪ್ಕೊಳ್ಳೋದಿಲ್ಲ. ಈ ರೀತಿ ಆಗುವಂತಹ, ಈ ರೀತಿ ವರ್ತಿಸ್ತಕ್ಕಂತಹ ಸ್ವಭಾವವನ್ನು ದೂರ ಮಾಡಬೇಕಾಗತ್ತೆ. ಆ ಈಗೋ ಸಮಸ್ಯೆ ದೊಡ್ಡ ಮಟ್ಟದ ಹಿನ್ನಡೆಗೆ, ಅವಮಾನಕ್ಕೆ ಕಾರಣವಾಗ್ತಕ್ಕಂಥದ್ದು. ಹಾಗಂತ ನಾನು ಅನ್ನುವಂಥದ್ದಿಲ್ಲದೆ ಇದ್ದರೆ ಬದುಕೋದಕ್ಕಾಗೋದಿಲ್ಲ, ಅದು ಸಾಧ್ಯವೇ ಇಲ್ಲ. ನಾನೇ ಆಗಬಾರದು ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗುತ್ತೆ. ಬೇರೆಯವರ ಮಾತಿನಿಂದ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮತ್ತಷ್ಟು ಗಟ್ಟಿಯಾಗ್ತಕ್ಕಂತಹದ್ದು. ಯಾರೋ ಅನುಭವಸ್ಥರು, ಸರಿಯಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು, ಅಥವಾ ಸಮಾಜದಲ್ಲಿ ಒಂದು ಸಾಧನೆಯನ್ನು ಮಾಡಿ ಸಾಧಕರಾಗಿರ್ತಕ್ಕಂಥವ್ರು, ಅಥವಾ ಇನ್ಯಾವುದೋ ಒಂದು ಧರ್ಮಕ್ಷೇತ್ರದಲ್ಲಿ ವಿಶೇಷವಾದಂತಹ ಸ್ಥಾನ ಮಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಅಂಥವರ ಮಾತಿಗೆ ನಿಮ್ಮ ಮನಸ್ಸು ಪರಿವರ್ತನೆಯಾಗ್ತಕ್ಕಂತಹ ಲಕ್ಷಣಗಳನ್ನು ಅಳವಡಿಸ್ಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂತಹದ್ದು. ಮೃತ್ಯುಂಜಯನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ. ಶುಭವಾಗಿ. ತುಲಾರಾಶಿ ವಿದ್ಯಾರ್ಥಿಗಳು ತಮ್ಮ ವಯೋಮಾನಕ್ಕನುಗುಣವಾಗಿ ನಡ್ಕೊಳ್ಬೇಕು. ಅಲ್ಲಿ ಮಾತು, ವರ್ತನೆ, ವಿದ್ಯಾಭ್ಯಾಸ, ಅಧ್ಯಯನ ಇವೆಲ್ಲವೂ ಬಹಳ ಮುಖ್ಯವಾಗಿರುತ್ತೆ. ಯಾವಾಗ ನಮ್ಮ ವಯಸ್ಸಿಗೆ, ಸಮಾಜಕ್ಕೆ, ಇವೆಲ್ಲದಕ್ಕೂ ಕೂಡ ವಿರುದ್ಧವಾಗಿ ನಾವು ನಡ್ಕೊಳ್ತೀವಿ, ಆಗ ನಾವು ಅಧ್ಯಯನ ಮಾಡ್ತಾ ಇರ್ತಕ್ಕಂತಹ ಸಂಸ್ಥೆಗಳಿಂದ ನಮ್ಮನ್ನು ಹೊರಹಾಕಬಹುದು ಅಂತಕ್ಕಂತಹ ಭಯ ಹೆಚ್ಚಾಗಿರುತ್ತೆ. ಅಂಥ ತಪ್ಪನ್ನು ಏನು ಮಾಡಿದ್ದೀರಿ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿಕೊಳ್ಬೇಕು. ಹಿರಿಯರಲ್ಲಿ, ಗುರುಗಳಲ್ಲಿ, ಉಪಾಧ್ಯಾಯರಲ್ಲಿ ನೀವೇನಾದರೂ ಕ್ಷಮೆಯನ್ನು ಯಾಚಿಸಬೇಕು ಅನ್ನುವಂತಹ ಪರಿಸ್ಥಿತಿ ಬಂದರೆ, ಸಂದರ್ಭ ಬಂದರೆ ಖಂಡಿತವಾಗಿ ನೀವು ಅದನ್ನು ಕ್ಷಮೆಯನ್ನು ಯಾಚಿಸಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಆ ಭಯದ ನಿವಾರಣೆ ಆಗುವಂಥದ್ದು. ನಿಮ್ಮ ತಪ್ಪನ್ನು ಅರಿತು ಪ್ರಾಮಾಣಿಕವಾಗಿ ವರ್ತಿಸಬೇಕು. ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಅವಕಾಶ ಇದೆ, ಯಾರೂ ತಪ್ಪನ್ನು ಮಾಡ್ದಲೇ ಇಲ್ಲ. ಆದರೆ ಅದೇ ತಪ್ಪನ್ನು ಮತ್ತೆ ಮತ್ತೆ ಮಾಡಿ ಸಾಬೀತು ಮಾಡುವಂಥದ್ದು, ಅದೇ ತಪ್ಪನ್ನು ಮುಂದುವರಿಸ್ತಕ್ಕಂಥದ್ದು ದೊಡ್ಡ ತಪ್ಪಾಗತ್ತೆ. ಈ ಆಲೋಚನೆ ಮನಸ್ಸಿಗೆ ಬರಬೇಕಾದಂಥದ್ದು. ಬೇರೆಯವರ ಮಾತನ್ನು ನಂಬಿಕೊಂಡು ನೀವು ಕಷ್ಟಕ್ಕೆ ಸಿಗ ಹಾಕ್ಕೊಳ್ತೀರಿ. ಯಾರೋ ಏನೋ ಹೇಳ್ತಾರೆ, ಅದು ನಿಮಗೆ ಆ ಕ್ಷಣಕ್ಕೆ ಸತ್ಯ ಅಂತ ಹೇಳಿ ಅನಿಸುತ್ತೆ, ವಿಮರ್ಶೆ ಮಾಡೋದಿಲ್ಲ.
ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವರು ಹೇಳದಂತಹದ್ದು ಸತ್ಯ ಅಂತ ಹೇಳಿ ಮುಂದುವರಿತೀರಿ, ಕಷ್ಟಕ್ಕೆ ಸಿಗ ಹಾಕ್ಕೊಳ್ತೀರಿ ಎನ್ನುವಂಥದ್ದು. ಕಾನೂನಿನ ವಿಚಾರದಲ್ಲಿ ಸಣ್ಣ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ನಿಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದಕ್ಕೆ ಸಾಧ್ಯ ಆಗದೇ ಇರತಕ್ಕಂತಹದ್ದು. ವಿದ್ಯಾರ್ಥಿಗಳು ವಿಶೇಷವಾಗಿ ಸರಸ್ವತ್ಯೈ ನಮಃ ಎಂಬುದಾಗಿ ಹನ್ನೆರಡು ಬಾರಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವಿದ್ಯಾ ಪ್ರತಿಬಂಧಕ ದೋಷ ಏನಿದೆ ಅದು ನಿವೃತ್ತಿಯಾಗಲಿ, ಶುಭವಾಗಿ. ವೃಶ್ಚಿಕ ರಾಶಿ, ಕುಟುಂಬದವರ ಜೊತೆಯಲ್ಲಿ ಪ್ರಯಾಣ ಅಥವಾ ಪ್ರವಾಸವನ್ನು ಮಾಡೋದಕ್ಕೆ ಸಿದ್ಧತೆಗಳು, ಆ ಒಂದು ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾದಂಥದ್ದು ಅಥವಾ ಹಣ ಹೆಚ್ಚು ಖರ್ಚಾಗ್ತಕ್ಕಂತಹ ದಿವಸ ಇದು. ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ದಾಂಪತ್ಯದಲ್ಲಿ ಸಾಮರಸ್ಯ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ಹಾಗೆ ಉಳಿಸ್ಕೊಳ್ಬೇಕಾದಂಥದ್ದು. ಪ್ರಯಾಣದ ವೇಳೆ ಅಶುಭ ವಾರ್ತೆಯನ್ನು ಕೇಳಿ ಅರ್ಧ ದೂರಕ್ಕೆ ನೀವು ಪ್ರಯಾಣ ಮಾಡಿದ್ರೂ ಕೂಡ ವಾಪಸ್ಸಾಗುವಂತಹ ಸಾಧ್ಯತೆಗಳಿದೆ, ಆ ಸೂಚನೆಗಳಿದೆ. ಅದನ್ನು ಗಮನಿಸ್ಕೊಳ್ಬೇಕು. ವಿಶೇಷವಾಗಿ ಬನಶಂಕರಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುಸ್ಸು ರಾಶಿ, ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಇದೆ. ನಿಮ್ಮ ಸೋಮಾರಿತನದಿಂದ, ಆಲಸ್ಯದಿಂದ ನಿಮ್ಮ ಕೆಲಸಗಳು ಕೆಟ್ಟು ಹೋಗುತ್ತೆ. ಶರೀರಕ್ಕೆ ದೊಡ್ಡ ಶತ್ರು ಯಾವುದು ಅಂತಂದರೆ ಆಲಸ್ಯ, ಸೋಮಾರಿತನ. ಅದನ್ನು ದೂರ ಮಾಡಬೇಕು. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು. ನಾನು ಹಲವಾರು ಬಾರಿ ಈ ಮಾತನ್ನು ಧನುಸ್ಸು ರಾಶಿಯವರಿಗೆ ಹೇಳಿರುವಂಥದ್ದುಂಟು. ಮತ್ತೆ ಮತ್ತೆ ಅದನ್ನೇ ಹೇಳಬೇಕಾದಂಥದ್ದು. ಯಾರು ಇನ್ನೂ ಕೂಡ ಈ ಸೋಮಾರಿತನದಿಂದ, ಆಲಸ್ಯದಿಂದ, ಜಾಡ್ಯದಿಂದ ಹೊರಬಂದಿಲ್ವೋ ಅಂಥವರು ಅದನ್ನು ಸರಿಪಡಿಸ್ಕೊಳ್ಳುವವರೆಗೂ ಕೂಡ ನಿಮಗೆ ಕಷ್ಟ ತಪ್ಪಿದ್ದಲ್ಲ ಅಂತ ಅರ್ಥ. ಮನೆಯಲ್ಲಿ ಮದುವೆಯ ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ. ಆ ಮಂಗಳ ಕಾರ್ಯವನ್ನು ಮಾಡೋದರ ಬಗ್ಗೆ ಹಲವಾರು ವಿಚಾರಗಳು ಹೊರಬರುತ್ತೆ. ಕುಟುಂಬದಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತಹ ಮಾತುಕತೆಗಳು ನಡೆಯುವಂತಹದ್ದಿದೆ. ಆದರೆ ಅದು ಯಾವುದೂ ಶುಭ ಇಲ್ಲ, ಬರೀ ಮಾತಾಗತ್ತೆ ಅಷ್ಟೇ, ಅದರಿಂದ ಪ್ರಯೋಜನಗಳು ಆಗದೇ ಇರತಕ್ಕಂತಹದ್ದು. ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ದಿವಸ. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಕರ ರಾಶಿ, ಮಕ್ಕಳಿಗೆ ಸರಿಯಾದಂತಹ ತಿಳುವಳಿಕೆಯನ್ನು ಹೇಳಬೇಕು, ಶಿಸ್ತನ್ನು ಕಲಿಸಬೇಕು. ಇಲ್ಲದೇ ಇದ್ದರೆ ಪೋಷಕರಾದಂತಹ ನಿಮಗೆ ದೊಡ್ಡ ಮಟ್ಟದ ಅವಮಾನವಾಗತ್ತೆ. ಇಂಥವರ ಮಗ ಅಂತ ಹೇಳಿ ಅದನ್ನು ಗುರುತಿಸ್ತಕ್ಕಂಥದ್ದಾಗತ್ತೆ. ಅದು ಒಳ್ಳೆಯ ರೀತಿಯಲ್ಲಾದರೆ ನಮಗೆ ಗೌರವ, ಹೆಮ್ಮೆ ಇರುತ್ತೆ. ಅದೇ ಅವಮಾನವನ್ನು ಮಾಡ್ತಕ್ಕಂತಹ ಕೆಲಸಗಳಾಗಿದ್ದರೆ ನಾವು ಸಮಾಜದಲ್ಲಿ ತಲೆಯನ್ನು ತಗ್ಗಿಸಬೇಕಾಗತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಅಪೂರ್ಣವಾಗಿ ಉಳಿದಂತಹ ಕೆಲವು ಕೆಲಸಗಳು ಪೂರ್ಣವಾಗ್ತಕ್ಕಂತಹ ಭರವಸೆ, ಆ ಒಂದು ಸೂಚನೆಗಳು ನಿಮಗೆ ಇದೆ. ಧನಾತ್ಮಕವಾಗಿ ಆಗ್ತಕ್ಕಂಥದ್ದು ಅದೊಂದು ಕೆಲಸ ಅಂತ ಹೇಳಿ ಭಾವಿಸಬೇಕು. ಹಿಂದೆ ಯಾವತ್ತೋ ಮಾಡಿದಂತಹ ಹೂಡಿಕೆಯಿಂದ ಲಾಭ ಆಗಬಹುದು ಅನ್ನುವಂಥದ್ದು ಕೂಡ ಸೂಚನೆ ಅಷ್ಟೆ. ಕೈಗೆ ಬರುವವರೆಗೆ ಯಾವುದೂ ಕೂಡ ಖಾತ್ರಿ ಆಗೋದಿಲ್ಲ, ಅದು ಗೊತ್ತಿರಲಿ. ಹಣದ ದುರುಪಯೋಗವನ್ನು ಮಾಡಿಕೊಳ್ಬೇಡಿ. ಏನೋ ನಾನು ಲಂಚ ಕೊಡ್ತೀನಿ, ಇನ್ನೊಂದು ಮಾಡ್ತೀನಿ, ನಾನು ಏನು ಬೇಕೋ ಅದನ್ನು ಪಡ್ಕೊಳ್ತೀನಿ ಅಂತಕ್ಕಂತಹದ್ದು ತಪ್ಪು ಭಾವನೆ, ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ. ನಿಮ್ಮನ್ನು ನೋಡಿ ನಿಮ್ಮನ್ನು ಅನುಸರಿಸ್ತಕ್ಕಂಥವ್ರು ನಿಮಗೆ ಗೊತ್ತಿಲ್ಲದಲೇ ಕೆಲವರು ಇರ್ತಾರೆ, ಅವರಿಗೆ ಕೆಟ್ಟ ಸಂದೇಶ ಹೋಗುತ್ತೆ. ಅದು ಯಾವುದನ್ನು ಕೂಡ ಮಾಡುವಂಥದ್ದು ಒಳ್ಳೆಯದಲ್ಲ. ಕುಬೇರ ಲಕ್ಷ್ಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ನೀವು ಮಾಡಬೇಕಾದಂತಹ ಕೆಲಸದಲ್ಲಿ ತುಂಬ ಆತುರವನ್ನು ಮಾಡಿಕೊಂಡು ಗಾಬರಿಯಿಂದ ಆ ಕೆಲಸವನ್ನು ನೀವು ತಪ್ಪು ಮಾಡ್ತೀರಿ, ಆ ಕೆಲಸದಲ್ಲಿ ಹಿನ್ನಡೆಯಾಗತ್ತೆ. ಒಮ್ಮೆ ಮಾಡಿದಂತಹ ಕೆಲಸ ಮತ್ತೊಮ್ಮೆ ಮಾಡಬೇಕಾದಂತಹ ಒಂದು ಸಂದರ್ಭಗಳು ಒದಗಿ ಬರಬಹುದು. ನಿಮ್ಮ ಹಿರೀಕರೋ ಅಧಿಕಾರಿಗಳೋ ಆ ಕೆಲಸ ಸರಿಯಾಗಲಿಲ್ಲ ಅಂತ ಹೇಳಿ ನಿಮಗೆ ಹೇಳುವಂಥದ್ದು ಅದೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ಹಿನ್ನಡೆಗೆ ಕಾರಣವಾಗುತ್ತೆ. ಅನವಶ್ಯವಾದಂತಹ ಕೆಲಸಗಳನ್ನು, ಮಾತುಗಳನ್ನು ದೂರ ಇಟ್ಟುಬಿಟ್ರೆ ನೀವೊಂದಷ್ಟು ಸಾಧನೆ ಮಾಡಿದ ಹಾಗೆ ಆಗುವಂಥದ್ದು. ನಿಮ್ಮ ಯೋಚನೆ ನಿಮ್ಮ ಗುರಿಯ ಮೇಲೆ ಇರಬೇಕು. ಯಾವ ಒಂದು ಗುರಿಯನ್ನು ತಲುಪಬೇಕಾಗಿದೆ ಅದಕ್ಕೆ ಹೆಚ್ಚಿನ ಗಮನವನ್ನು ಹರಿಸಬೇಕಾದಂಥದ್ದು. ಮುಖ್ಯವಾದಂತಹ ಕೆಲಸಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಹಲವಾರು ಕೆಲಸಗಳಿದ್ದೇ ಇರುತ್ತೆ, ಆದರೆ ಯಾವುದು ಅತಿ ಮುಖ್ಯವಾಗಿ, ಯಾವುದು ಇದೇ ಸಮಯಕ್ಕೆ ಮುಗಿಬೇಕು ಅನ್ನುವಂತಹ ಒತ್ತಡವೋ ಅಥವಾ ನಿಮ್ಮ ಹೊಂದಾಣಿಕೆಯೋ ಇರುತ್ತೋ ಅಂತಹ ಕೆಲಸಕ್ಕೆ ಆದ್ಯತೆಯನ್ನು ನೀಡಬೇಕಾದಂತಹದ್ದು. ಶ್ರೀರಾಮನನ್ನು ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ. ಸರ್ಕಾರಿ ನೌಕರರಿಗೆ ಬದಲಾವಣೆಯ ವಿಚಾರದಲ್ಲಿ ಅಥವಾ ವರ್ಗಾವಣೆಯ ವಿಚಾರದಲ್ಲಿ ಏನೋ ಒಂದಷ್ಟು ಗೊಂದಲಗಳು ಕಾಡುವಂಥದ್ದಾಗತ್ತೆ. ವಾಹನ ಚಾಲನೆಯನ್ನು ಮಾಡುವಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾದಂತಹದ್ದು. ನೀವು ಸರಿಯಾದಂತಹ ತೀರ್ಮಾನವನ್ನು ವ್ಯಾವಹಾರಿಕವಾಗಿ ತಗೊಂಡ್ರೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು. ಇಲ್ಲದೇ ಇದ್ದರೆ ನೀವು ಮಾಡತಕ್ಕಂತಹ ತಪ್ಪು ನಿರ್ಧಾರದಿಂದ ಇಡೀ ಕುಟುಂಬ ಅದರಿಂದ ನರಳಬೇಕಾಗತ್ತೆ, ಸಫರ್ ಮಾಡಬೇಕಾಗತ್ತೆ. ಅದನ್ನು ಆಲೋಚನೆ ಮಾಡಿ. ತಂದೆ ತಾಯಿ ಮಕ್ಕಳು ಕೆಲಸದ ನಿಮಿತ್ತವಾಗಿ ಬೇರೆ ಬೇರೆ ಆಗ್ತಕ್ಕಂತಹ ಸಂದರ್ಭ, ಅಂದರೆ ಏನೋ ಜಗಳ ಮಾಡಿಕೊಂಡು ಬೇರೆ ಹೋದರು ಅನ್ನುವಂತಹ ಭಾವನೆ ಬೇಡ. ಕೆಲಸದ ನಿಮಿತ್ತವಾಗಿ ಮಾತುಕತೆಗಳು ಬರ್ಬೋದು, ಬೇರೆ ಬೇರೆ ವಾಸ ಮಾಡಬೇಕಾದಂತಹ ಸಂದರ್ಭಗಳು ಒದಗಿ ಬರಬಹುದು ಅಂತ ಅರ್ಥ. ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಏನಿದೆ ಅದು ಆಂತರಿಕವಾಗಿರಲಿ, ಅಂದರೆ ನಿಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿರಲಿ. ಎಲ್ಲರಿಗೂ ಕೂಡ ಅದನ್ನು ಹೇಳಿಕೊಂಡು ಬರಬೇಕು ಅನ್ನುವಂಥದ್ದಿಲ್ಲ. ಹಾಗೆ ಮಾಡಿದರೆ ಅದು ತೊಂದರೆ ಆಗತ್ತೆ ಅನ್ನುವಂಥದ್ದು ಕೂಡ ಎಚ್ಚರಿಕೆ ಆಗುತ್ತೆ. ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.